ಹಲೋ, ನಾ ಇವತ್ತು ಮಾಡೋಣ್ರಿ ಮಟ್ರ ಮತ್ತು ಬಟಾಟೆ ಸಬ್ಜಿ, ಮಟ್ರ ಬಟಾಟೆ ಪಲ್ಯ. ಅದಕ್ಕೆ ಏನೇನು ಬೇಕಂತ ನಾನು ತೋರಿಸ್ತೀನಿ, ನೋಡೋಣ ಬರ್ರಿ. ನಾ ಏನು ತೊಗೊಂಡ್ರೆ ಒಂದು ಕಪ್ ಮಟ್ರ ತೊಗೊಂಡೀನಿ, ಎರಡು ಇಲ್ಲ ಮೂರು ಬಟಾಟೆ ತೊಗೊಂಡಿನಿ ದೊಡ್ಡ ದೊಡ್ಡ ಬಾಯ್ಲ್ ಮಾಡಿ. ಆಮ್ಯಾಗ ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ ಮೀಡಿಯಮ್ ಸೈಜ್, ಕರಿಬೇವು ತೊಗೊಂಡೇನಿ ರೀ, ಕೊತ್ತಂಬರಿ ತೊಗೊಂಡೇನಿ ರೀ. ಇದ್ರಾಗ ಎಣ್ಣೆ ಐತ್ರಿ, ಎಣ್ಣೆ ನಿಮ್ಗೆ ಯೂಸ್ ಮಾಡಿ ನಿಮ್ಗೆ ಎಷ್ಟು ಬೇಕು ಎಣ್ಣೆ ಅಷ್ಟು ಹಾಕೋರಿ. ಆಮ್ಯಾಗ ಇದ್ರಾಗ ಬೋರ್ಮೆಟ ಇಲ್ಲ, ಸಾಲ್ಟ್ ಐತಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಐತಿ. ಆಮ್ಯಾಗ ಇದಕ್ಕೆ ಮಸಾಲೆ ಖಾರ ಬೇಕು, ಮಸಾಲೆ ಖಾರ ನಾನು ಆಮ್ಯಾಗ ಹಾಕ್ತೀನಿ, ತೋರಿಸ್ತೀನಿ ಆಯ್ತಾ. ಇಷ್ಟು ಸಾಮಾನು ಮೇನ್ ಬೇಸಿಕ್ ಬೇಕು. ಆಮ್ಯಾಗ ಇದಕ್ಕೆ ಎಕ್ಸ್ಟ್ರಾ ಏನು ಬೇಕು ನೋಡ್ರಿ. ನಾನು ಗ್ಯಾಸ್ ಮ್ಯಾಗ ಈಗ ಕಡಾಯಿ ಏರ್ಸೀನಿ, ಕಡಾಯಿ ಬಿಸಿ ಆಗೈತಿ. ಅದಕ್ಕೆ ನಾ ಒಂದು ಎರಡರಿಂದ ಮೂರು T S table spoon oil ಹಾಕ್ಕೊಂಡೀನಿ. ನಿಮ್ಗೆ ಎಷ್ಟು ಬಟಾಟೆ ಐತಿ ಅದ್ರ ಲೆಕ್ಕದ ಮೇಲೆ ನೀವು ಆಯಿಲ್ ಹಾಕೋರಿ. ನೋಡ್ರಿ, ಮೂರು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡೀನಿ. ಆಮ್ಯಾಗ ಸ್ವಲ್ಪ ಅದು ಕಾಯಿಲ್ಬೇಕು. ಅದೊಂದು ಸ್ವಲ್ಪ ಕಾಯಿತ್ತು ಅನಿಸ್ತಂದ್ರೆ ಅದಕ್ಕೆ ನಾನು ನೆಕ್ಸ್ಟ್ ಏನು ಹಾಕೋನು ಅಂದ್ರೆ ಜೀರಿಗೆ ಜೀರಿಗೆ ಸಾಸ್ವೆ ಹಾಕ್ರಿ. ಆಯಿತು ನೋಡಿರಿ, ಎಣ್ಣೆ ಕಾದೈತಿ ಈಗ. ನಾನು ಅದಕ್ಕೇನೆ ಸಾಸ್ವೆ ಹಾಕ್ಕೊಂಡೆ. ಈಗ ಸಾಸ್ವೆ ಹಾಕೊಂಡಾದ್ಮ್ಯಾಗ ಅದು ಚಟ್ರ ಪಟ್ರ ಅನ್ನಕತ್ತೈತಿ ಈಗ ನೋಡಿರಿ. ಸಾಸ್ವೆ ಚಟ್ರ ಪಟ್ರ ಅಂದ ಮ್ಯಾಗ ಸಾಸ್ವೆ ಚಟ್ಪಟ್ ಚಟ್ಪಟ್ ಅನ್ನೋಟ್ಲೆ ಏನು ಮಾಡ್ರಿ ಅಂದ್ರೆ ನೆಕ್ಸ್ಟ್ ನೀವು ಒಂದು ಸ್ವಲ್ಪ ಅದಕ್ಕೆ ಹಿಂಗೆ ಹಾಕ್ರಿ. ಹಿಂಗೆ ಹಾಕಿ ಒಂದು ಎರಡು ನಿಮಿಷ ಎರಡೇ ಸೆಕೆಂಡ್ ವೇಟ್ ಮಾಡಿರಿ. ಎರಡು ಸೆಕೆಂಡ್ ವೇಟ್ ಮಾಡಿದಾದ್ಮ್ಯಾಗ ಅದಕ್ಕೆ ನೀವು ಕಟ್ ಮಾಡಿ ಇಟ್ಟಿರಲ್ಲ ಉಳ್ಳಾಗಡ್ಡಿ, ಅದನ್ನು ಹಾಕೋರಿ. ಉಳ್ಳಾಗಡ್ಡಿ ಹಾಕಿದೆ ನಾ ಈಗ. ಹಾಕಿದಾದ್ಮ್ಯಾಗ ಒಂದು ಸ್ವಲ್ಪ ಅದಕ್ಕೆ ಹಸಿದೇನೋ ವಾಸನೆ ಇರ್ತಲ್ಲ ಉಳ್ಳಾಗಡ್ಡಿ ಹೋಗುತ್ತನ ಫ್ರೈ ಮಾಡಿರಿ. ಈ ಸೀಸನ್ ಥಂಡಿ ಸೀಸನ್ ಚಲೋ ಐತಲ್ಲ, ಮಟ್ರ್ ಚಲೋ ಸಿಗ್ತಾವು. ಅದಕ್ಕೆ ನೀವು ಮಟ್ರಿಂದ ಏನಾದರೂ ವೆರೈಟಿ ಮಾಡ್ಕೋಬೇಕು ಅಂತಂದ್ರೆ ಈಗ ಚಲೋ ಮಟ್ರ ಬರ್ತಾವು, ಆರಾಮಾಗಿ ನೀವು ಏನೇನು ವೆರೈಟಿ ಬೇಕು ಮಾಡ್ಕೋಬೋದು. ಅದೇ ನಾನು ಫಸ್ಟ್ ಥಂಡಿದು ಫಸ್ಟ್ ಮಟ್ರ ತಂದಿದ್ನಲ್ಲ, ಅದ್ರ ಪಲ್ಯ ಮಾಡತ್ತೀನಿ ಈಗ. ಇದೇನು ಈಜಿ ಐತಿ, ಏನು ಭಾಳ ಇದು ಇಲ್ಲ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದ್ಮೇಲೆ ಅದಕ್ಕೆ ನಾನು ಕರ್ಬೇವು ಹಾಕೊಳತ್ತೀನಿ ಈಗ. ಕರ್ಬೇವು ಹಾಕೊಂಡ್ಮೇಲೆ ಈಗ ಮಟ್ರ ಹಾಕೊಳತ್ತೀನಿ. ಮಟ್ರ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿರಿ ಒಂದು ಎರಡು ಎರಡು ನಿಮಿಷದಷ್ಟು.
ಟೊಮೆಟೊ ತೊಗೊಳೋದು ಮರ್ತೀನಿ, ಟೊಮೆಟೊ ತೊಗೊಂಬರ್ತೀನಿ. ಈಗ ಮಟ್ರ ಚಟ್ರ ಪಟ್ರ ಚಟ್ರ ಪಟ್ರ ನಾಲ್ಕಲ್ಲ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಟಾಟೆ ಹಾಕೋತೀನಿ. ಕಟ್ ಮಾಡಿ ಇಟ್ಟಿದ್ದೆಲ್ಲ ಬಟಾಟೆ. ಈಗ ಬಟಾಟಿನ ಮೊದಲು ಒಂದು ರೌಂಡ್ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ರೌಂಡ್ ಬಾಯ್ಲ್ ಮಾಡಿರಿ, ಆಮ್ಯಾಗ ಈಗ ಮತ್ತೆ ಬಾಯ್ಲ್ ಆಗುತ್ತಲ್ಲ, ಬರೋಬ್ಬರ ಆಗುತ್ತದೆ. ಆಯಿತಾ? ನಿಮ್ಗೆ ಎಷ್ಟು ಬೇಕು ಬಟಾಟೆ ನೀವು ಹಾಕೋರಿ, ಎರಡು ಬೇಕು, ಮೂರು ಬೇಕು, ನಾಲ್ಕು ಬೇಕು ಅಂತ ಹೇಳಿ. ನೋಡಿ, ಬಟಾಟೆ ಹಾಕಿನಿ. ಬಟಾಟೆನ ಸ್ವಲ್ಪ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ತೀನಿ. ಈಗ ನೀವು ಇಲ್ಲಿ ಫ್ರೈ ಮಾಡೋದು ಬೇಡ ಅಂತಂದ್ರೆ ನೀವು ಮೊದಲೇನು ಇದನ್ನು ಬಟಾಟೆ ಹಸಿದೆ ಕಟ್ ಮಾಡಿಕೊಂಡು ಆಯಿಲ್ ಮ್ಯಾಗ ಬಾಯ್ಲ್ ಮಾಡಿಕೊಂಡು, ಸಾರಿ, ಆಯಿಲ್ನಾಗ ಫ್ರೈ ಮಾಡಿಕೊಂಡು ಇದು ಒಗ್ಗರ್ಣೆಗೆ ಡೈರೆಕ್ಟ್ ಹಾಕ್ಬೋದು. ಬಟಾಟೆ ಹಾಕಿನ್ರಿ. ಈಗ ಬಟಾಟೆ ಹಾಕಿದ್ಮ್ಯಾಗ ಒಂದು ಎರಡೇ ಎರಡು ನಿಮಿಷ ಚೆಂದಾಗಿ ಆಯಿಲ್ನ ಫ್ರೈ ಮಾಡ್ತೀನಿ. ಈಗ ಇನ್ಕ ಟೊಮೆಟೊ ತೋರಿಸಿದ್ರಿ ನಿಮಗೆ. ಇದಕ್ಕೆ ನೀವು ಬೇಕಂದ್ರೆ ಟೊಮೆಟೊನ ಹಾಕ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಆಯ್ತಾ? ನಾ ಈ ಟೊಮೆಟೊನ ಹಾಕೊಂಡಾಗ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಆಮ್ಯಾಗ ಸ್ವಲ್ಪ ಒಂದು ಹಾಫ್ ಟೀ ಎಸ್ ಪಿ ಅಷ್ಟು table spoon ginger garlic paste ಹಾಕೋರಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿರಿ. ಹಸಿ ಹಸಿ ಸ್ಮೆಲ್ ಉಳಿತೈತೆ ಅದು, ಚೆನ್ನಾಗಿ ಫ್ರೈ ಮಾಡ್ಕೊರಿ. ಈಗ ನೋಡಿರಿ, ಬಟಾಟೆ ಎಲ್ಲ ಫ್ರೈ ಆಯಿತು. ಆಮೇಲೆ ಟೊಮೆಟೊನೂ ಫ್ರೈ ಆಗ್ಲತ್ತೈತಿ. ಅದಕ್ಕೆ ನಾ ಈಗ ಎಷ್ಟು ಒಂದು ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕತ್ತೀನಿ. ನೀವು ಅಡ್ಜಸ್ಟ್ ಮಾಡಿ ಸಾಲ್ಟ್ ಹಾಕೋರಿ, ನಿಮ್ಗೆ ಹೆಚ್ಚು ಕಡಿಮೆ ಬೇಕು ಎಷ್ಟು ಬೇಕತ್ತೆ ಸಾಲ್ಟ್ ಹಾಕೋಣ. ನೆಕ್ಸ್ಟ್ ನಾ ಮಸಾಲೆ ಖಾರ ಹಾಕೊಳತ್ತೀನಿ ರೀ. ಇದು ನಿಮ್ಗೆಲ್ಲರಿಗೂ ಗೊತ್ತೈತೆ ಮಸಾಲೆ ಖಾರ ಏನಂದ್ರೆ. ನಾವೊಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ ಹಾಕ್ಕೊಂಡೇನಿ ರೀ ಇದು. ಆಮ್ಯಾಗ ಹಾಫ್ ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೇನಿ. ಈಗ ಅರ್ಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ನೀವು ಉಪ್ಪು ಖಾರ ಎಲ್ಲ ಅಡ್ಜಸ್ಟಬಲ್ ಮಾಡ್ಕೋಬೋದು, ನಿಮ್ಗೆ ಎಷ್ಟು ಬೇಕಷ್ಟು. ನಾನು ನನಗೆ ಎಷ್ಟು ಬೇಕು ಅಷ್ಟು ಹಾಕೀನಿ. ನೀವು ಜಾಸ್ತಿ ಖಾರ ಬೇಕಿದ್ರೆ ನೀವು ಮೆಣ್ಸಿನ್ಕಾಯಿನೂ ಹಸಿ ಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೊರಿದ್ರ ಬೇಕಿದ್ರೆ. ಬಟ್ ನನಗೇನು ಹಸಿ ಮೆಣ್ಸಿನ್ಕಾಯಿನ ಭಾಳ ಬ್ಯಾಡ ಅನ್ಸತ್ತು, ಖಾರ ಜಾಸ್ತಿ ಆಗ್ತದೆ ಹೇಳಿ ಬರೀ ಮಸಾಲೆ ಖಾರ ಹಾಕಿ ಮುಗ್ಸೀನಿ ನೋಡಿರಿ. ಈಗ ಆಲ್ಮೋಸ್ಟ್ ನಮ್ದು ರೆಡಿ ಆಯಿತು. ಇದಕ್ಕೆ ಒಂದು ಕುದಿ ಕೊಡ್ಬೇಕೀಗ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ರಿ. ಅದಕ್ಕೆ ಎಷ್ಟು ಹಾಕ್ತೆ ಅಷ್ಟೇ ನೀರು ಹಾಕ್ರಿ, ಭಾಳ ನೀರು ಹಾಕ್ಬೇಡ್ರಿ, ಸ್ವಲ್ಪ ನೀರು ಹಾಕ್ರಿ.
ಇದು ಒಂದು ಕುದಿ ಕುಡಿಯಕ್ಕೆ ಬಿಡ್ರಿ, ಒಂದು ಕುದಿ ಆಗ್ಬೇಕಿದು. ಆಯ್ತಾ ನೋಡಿರಿ, ಎಷ್ಟು ಚಂದ ರೆಡಿ ಆಗೈತೆ ನೋಡ್ರಿ, ಎಷ್ಟು ಕಲರ್ ಬಂದೈತಿ. ಆಯ್ತಾ, ಇದು ಒಂದು ನಿಮಿಷ ಕುದಿಯಕ್ಕೆ ಬಿಡ್ರಿ. ಇದನ್ನು ಮ್ಯಾಗ ಮುಚ್ಚಿ ಕುದಿಯಾಕಿಡ್ರಿ. ಸಣ್ಣ ಸಿಮ್ಮನಾಗ ಇಡ್ರಿ ಗ್ಯಾಸ್. ಆಯಿತಾ, ಒಂದು ನಿಮಿಷ ಎರಡು ನಿಮಿಷ ನಿಮ್ಗೆ ಎಷ್ಟು ಬಟಾಟೆ ಚೆನ್ನಾಗಿ ಕುದಿತಾನೆ ಬಿಡ್ರಿ. ಆಯ್ತಾ ನೋಡ್ರಿ, ಈಗ ರೆಡಿ ಆಗೈತಿ, ಫುಲ್ ಬರೋಬ್ಬರ ರೆಡಿ ಆಗೈತಿ. ಇದ್ರ ಮ್ಯಾಗ ಒಂದು ಸ್ವಲ್ಪ ನಾ ಗರಂ ಮಸಾಲೆ ಹಾಕೋತೀನಿ, ಎವರೆಸ್ಟ್ ಗರಂ ಮಸಾಲ. ನೀವು ಬೇಕನ್ಸಿದ್ರೆ ಹಾಕೋರಿ ಗರಂ ಮಸಾಲ, ಏನು ಹಾಕೋ ಆಪ್ಷನ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಗರಂ ಮಸಾಲ ಹಾಕ್ರಿ, ಇಲ್ಲಂದ್ರೆ ಹಾಕ್ಬೇಡ್ರಿ. ನೋಡಿ ಎಷ್ಟು ಚಂದ ಬೈದೈತಿ ಬಟಾಟೆದು ಎಲ್ಲ. ನೋಡಿ ರೆಡಿ ಆಯ್ತು ನೋಡಿರಿ ನಮ್ಮದು ಪಲ್ಯ. ಈಗ ಇದನ್ನ ಸ್ವಲ್ಪ ಮ್ಯಾಗ ಗಾರ್ನಿಷಿಗೆ ಮ್ಯಾಗ ಕೊತ್ತಂಬರಿ ಹಾಕ್ತೀನಿ ರೀ. ಭಾರಿ ಚಂದ ಬೈದೈತ್ರಿ ಬಟಾಟೆ ನೋಡಿರಿ.
ಅಮ್ಮ, ಪೈಲೆಲ್ಲ ಹೆಂಗೆ ಓದ್ತಿದ್ದೆ, ಹಿಂಗೆ ಒಂದೇ ಪೋಣಿ ಹಾಕೊಂಡು ಅದಕ್ಕೆ ಹಿಂಗೆ ಹಿಂಗೆ ಬಿಟ್ಕೊಂಡು ಅದು ಮಾಡ್ಕೊಡು.
ಹಾಂ ನೋಡಿ, ಮೊದಲು ಗ್ಯಾಸ್ ಬಂದ್ ಮಾಡೋಣ. ನನ್ನ ಮಗಳು ಏನೋ ಹಾಕತ್ತದ ಜೋಡಿ, ಯಾಕೆ ನೋಡ್ತೀನಿ ತಂಗಿ, ಒಂದು ಸೆಕೆಂಡ್ ಪಾಪ ಬಂದೆ.
ಹ್ಞೂ.
ನೋಡಿ Potato mutter palya ರೆಡಿ ಆಯಿತು. ಸ್ವಲ್ಪ ಗಾರ್ನಿಷಿಂಗ್ ಚೆಂದ ಮಾಡ್ಬೇಕ್ರಿ, ಚಂದ ಕಾಣ್ತೈತಿ. ನಾ ಏನು ಜಾಸ್ತಿ ಅಷ್ಟೇನು ತಲೆ ಕೆಡ್ಸೋಲ್ಲ ಗಾರ್ನಿಷಿಂಗಿಗೆ, ಸಿಂಪಲಾಗಿ ನಮ್ಮ ಮ್ಯಾಗ ಕೊತ್ತಂಬರಿ ಹಾಕೀನಿ. ಆಯ್ತು ರೀ, ನೋಡಿರಿ ರೆಡಿ ಆಯ್ತು ನೋಡಿರಿ.
<laughs>
ಹ್ಞೂ ಒಂದು ಫೋಟೋ ತೆಗಿ ಪಾಪ ನಂದು ರೆಡಿ.